ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬ ಅಂದರೆ ಕೇವಲ ದೀಪ ಹಚ್ಚುವುದು, ಲಕ್ಷ್ಮೀ ಪೂಜೆ ಮಾತ್ರವಲ್ಲದೆ ದೀಪಾವಳಿಯ ದಿವಸ ಗೋಪೂಜೆ, ತುಳಸಿ ಪೂಜೆ, ಹಾಗೆ ಬಲಿಪಾಡ್ಯಮಿ, ಹೀಗೆ ಪಾಂಡವರ ಹಬ್ಬ, ಈ ತೆರನಾಗಿ ಅನೇಕ ಹಬ್ಬಗಳನ್ನು ಆಚರಿಸುತ್ತೇವೆ. ಅವುಗಳಲ್ಲಿ ಗೋಪೂಜೆಯ ಒಂದು. ಗೋಪೂಜೆಯನ್ನು ಆಚರಿಸುವ ಶುಭ ಮುಹೂರ್ತ, ಗೋಪೂಜೆಯ ವಿಧಾನ ಮತ್ತು ಅದರ ನಿಯಮಗಳೇನು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ದೀಪಾವಳಿ ಸಮಯದಲ್ಲಿ ಆಚರಿಸಲಾಗುವ ಗೋಪೂಜೆಯನ್ನು ಕೆಲವೆಡೆ ಗೋವರ್ಧನ ಪೂಜೆ ಎಂದು ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಗೋವರ್ಧನ ಪೂಜೆ ಅಥವಾ ಗೋಪೂಜೆಯ ಶುಭ ಮುಹೂರ್ತ ಯಾವುದು, ಗೋಪೂಜೆಯನ್ನು ಮಾಡುವುದು ಹೇಗೆ, ಗೋಪೂಜೆಯ ದಿನ ಈ ಎಲ್ಲ ನಿಯಮಗಳನ್ನು ಪಾಲಿಸುವುದು ಸೂಕ್ತ ಅಂತ. ಐದು ದಿನಗಳ ಕಾಲ ಆಚರಿಸುವ ದೀಪಾವಳಿ ಹಬ್ಬದಲ್ಲಿ ಗೋಪೂಜೆಯು ಒಂದಾಗಿದೆ. ಗೋಪೂಜೆಯನ್ನು ಕೇವಲ ಸ್ಥಳ ಕೆಲವು ಸ್ಥಳಗಳಲ್ಲಿ ಗೋವರ್ಧನ ಪೂಜೆ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಗೋಮಾತೆಯನ್ನು ಹಾಗೂ ಶ್ರೀಕೃಷ್ಣನನ್ನು ಪೂಜಿಸುವ ಪದ್ಧತಿ ಇದೆ. ಈ ದಿನಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಸ್ಥಾನವನ್ನು ನೀಡಲಾಗಿದೆ. ಜನರು ಮುಖ್ಯವಾಗಿ ತಮ್ಮ ಮಕ್ಕಳು ಮತ್ತು ಕುಟುಂಬದ ದೀರ್ಘಾಯುಷ್ಯ, ಸಂತೋಷ, ಸಮೃದ್ಧಿ ಮತ್ತು ಯೋಗಕ್ಷೇಮಕ್ಕಾಗಿ ಈ ದಿನದಂದು ಗೋವುಗಳನ್ನು ಆರಾಧಿಸುತ್ತಾರೆ. ಈ ದಿನ ಗೋವುಗಳಿಗೆ ಗೌರವವನ್ನು ಸಲ್ಲಿಸುವ ದಿನವಾದ್ದರಿಂದ ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ಸೇವಿಸುವುದು ನಿಷಿದ್ಧವಾಗಿರುತ್ತದೆ. ಇನ್ನು ದೇಶದ ಕೆಲವೆಡೆ ಇದನ್ನು ಗೋವರ್ಧನ ಪೂಜೆ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಶ್ರೀಕೃಷ್ಣ ಪರಮಾತ್ಮನು ಗೋವರ್ಧನಗಿರಿಯನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತುವ ಮೂಲಕ ಅಲ್ಲಿನ ಜನರನ್ನು ಹಾಗೂ ಗೋವುಗಳನ್ನು ರಕ್ಷಿಸಿದನು ಎಂದು ಹೇಳಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಗೋಪೂಜೆ ಅಥವಾ ಗೋವರ್ಧನ ಪೂಜೆಯು ಅಕ್ಟೋಬರ್ ಇಪ್ಪತ್ತೆರಡರಂದು ಬುಧವಾರ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ಗೋಪೂಜೆಯ ಕುರಿತು ಸಂಪೂರ್ಣ ಮಾಹಿತಿ ನೋಡೋಣ. ಗೋಪೂಜೆಯನ್ನೇಕೆ ಮಾಡುತ್ತಾರೆ ಅಂತ ನೋಡೋದಾದರೆ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ವರುಣ ದೇವನಾದ ಇಂದ್ರನು ಕಳುಹಿಸಿದ ಧಾರಾಕಾರ ಮಳೆಯಿಂದ ಗೋಕುಲದ ಜನರನ್ನು ರಕ್ಷಿಸಲು ಶ್ರೀಕೃಷ್ಣನು ತನ್ನ ಕಿರುಬೆರಳಿನಲ್ಲಿ ಗೋವರ್ಧನ ಬೆಟ್ಟವನ್ನು ಎತ್ತಿದ ದಿನ ಇದು ಎಂದು ಹೇಳಲಾಗುತ್ತದೆ. ದೈವಿಕತೆಯ ಮೇಲೆ ನಂಬಿಕೆ ಇಡುವುದರ ಸಂಕೇತವಾಗಿರುವ ಈ ಕಥೆಯು ಪ್ರಕೃತಿಯಲ್ಲಿ ತಾವು ಹೇಗೆ ನಂಬಿಕೆ ಇಡಬೇಕು ಮತ್ತು ಅದರ ಔದಾರ್ಯಕ್ಕಾಗಿ ಅದಕ್ಕೆ ಹೇಗೆ ಧನ್ಯವಾದ ಹೇಳಬೇಕು ಎಂಬುದನ್ನು ನೆನಪಿಸುತ್ತದೆ. ಈ ದಿನದಂದು ಗೋವುಗಳನ್ನು ಗೌರವಿಸುವುದಕ್ಕಾಗಿ ಗೋವುಗಳನ್ನು ಪೂಜಿಸುವ ಸಂಪ್ರದಾಯ ಬೆಳೆಯಿತು. ಗೋಪೂಜೆಯ ಶುಭ ಮುಹೂರ್ತವನ್ನು ನೋಡೋದಾದರೆ, ಮುಂಜಾನೆ ಮುಹೂರ್ತ ಅಕ್ಟೋಬರ್ ಇಪ್ಪತ್ತೆರಡರಂದು ಬುಧವಾರ ಮುಂಜಾನೆ ಆರು ಇಪ್ಪತ್ತ ಆರರಿಂದ ಎಂಟು ನಲವತ್ತೆರಡು. ಸಂಜೆ ಮುಹೂರ್ತ ನೋಡೋದಾದರೆ ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರಿಂದ ಸಂಜೆ ಐದು ನಲವತ್ತ್ನಾಲ್ಕಕ್ಕೆ. ಗೋಪೂಜೆ ಮಾಡುವ ವಿಧಾನವೇನು ಅಂತ ನೋಡೋದಾದರೆ, ಸ್ನಾನ ಮತ್ತು ಸಂಕಲ್ಪ. ಗೋಪೂಜೆಯ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಬೇಕು. ನಿಮ್ಮ ಮನೆಯ ದೇವಸ್ಥಾನ ಅಥವಾ ಪೂಜಾ ಸ್ಥಳದಲ್ಲಿ ಹಸು ಮತ್ತು ಕರುವನ್ನು ಪೂಜಿಸಲು ಸಂಕಲ್ಪ ತೆಗೆದುಕೊಳ್ಳಿ. ಗೋಮಾತೆಯ ಪೂಜೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಹಸು ಅಥವಾ ಕರು ಇದ್ದರೆ ಅವುಗಳನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿಸಿ. ಇದು ಸಾಧ್ಯವಾಗದಿದ್ದರೆ ಮಣ್ಣಿನ ವಿಗ್ರಹ ಅಥವಾ ಹಸು ಮತ್ತು ಕರುವಿನ ಚಿತ್ರವನ್ನು ಸಹಿತ ಪೂಜಿಸಬಹುದು. ಹಸುಗಳ ಅಲಂಕಾರ. ಹಸು ಮತ್ತು ಕರುವಿಗೆ ಕುಂಕುಮ ಮತ್ತು ಅರಿಶಿನದ ತಿಲಕವನ್ನು ಹಚ್ಚಿ ಹೂವಿನ ಹಾರಗಳನ್ನು ಹಾಕಿ ಹೊಸ ಬಟ್ಟೆ ಶಾಲುಗಳನ್ನು ಅರ್ಪಿಸಬೇಕು. ಹಸುಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅವುಗಳ ಪಾದ ಪೂಜೆಯನ್ನು ಮಾಡಬೇಕು. ಹಸುವಿಗೆ ಹಸಿರು ಹುಲ್ಲು, ಕಡಲೆಬೇಳೆ ಅಥವಾ ಮೊಳಕೆಯೊಡೆದ ಹೆಸರು ಕಾಳು, ನೀರು ಮತ್ತು ಹಣ್ಣುಗಳನ್ನು ತಿನ್ನಲು ನೀಡಿ. ಹಸುವಿಗೆ ಆರತಿಯನ್ನು ತಪ್ಪದೇ ಮಾಡಬೇಕು. ಕೆಲವೊಂದು ಕಡೆಗಳಲ್ಲಿ ಗೋವುಗಳಿಗೆ ಅಲಂಕಾರ ಮಾಡಿ ಪೂಜಿಸಿ ಅವುಗಳಿಗೆ ತಿನ್ನಲು ಸಿಹಿಹಣ್ಣು ಹಾಗೂ ಅಕ್ಕಿಯ ರೊಟ್ಟಿಯನ್ನು ನೀಡುತ್ತಾರೆ. ನಂತರ ಒಂದೆರಡು ಅಕ್ಕಿಯ ರೊಟ್ಟಿಗಳನ್ನು ಅವುಗಳ ಕುತ್ತಿಗೆ ಕಟ್ಟಿ ಕೂಡ ಬಿಡಲಾಗುತ್ತದೆ. ಈ ರೀತಿಯಾಗಿ ಗೋಪೂಜೆಯನ್ನು ಮಾಡುವ ಸಂಪ್ರದಾಯವಿದೆ. ಗೋಪೂಜೆಯಲ್ಲಿ ಪಾಲಿಸಬೇಕಾದಂಥ ನಿಯಮಗಳು ಯಾವುವು ಅಂತ ನೋಡೋದಾದರೆ, ಗೋವುಗಳನ್ನು ಪೂಜಿಸುವುದರಿಂದ ಸಂತೋಷ, ಸಮೃದ್ಧಿ, ದೀರ್ಘಾಯುಷ್ಯದೊಂದಿಗೆ ಸಂತಾನ ಭಾಗ್ಯವು ದೊರೆಯುತ್ತದೆ. ಈ ದಿನ ಕೇವಲ ಹಸುಗಳನ್ನು ಮಾತ್ರವಲ್ಲ, ಅವುಗಳ ಕರುವನ್ನು ಪೂಜಿಸುವುದು ಹೆಚ್ಚು ಮಹತ್ವದ್ದಾಗಿದೆ. ಈ ದಿನದಂದು ಹಾಲು ಅಥವಾ ಹಸುಗಳಿಂದ ಮಾಡಿದ ಹಾಲಿನ ಉತ್ಪನ್ನಗಳಾದ ಮೊಸರು, ತುಪ್ಪ ಇತ್ಯಾದಿಗಳನ್ನು ಸೇವಿಸುವುದನ್ನು ನಿಷೇಧಿಸಲಾಗಿದೆ. ಈ ದಿನ ಚಾಕುಗಳು ಅಥವಾ ಯಾವುದೇ ಚೂಪಾದ ವಸ್ತುಗಳನ್ನು ಕೂಡ ಬಳಸಬಾರದು ಎನ್ನುವ ನಿಯಮವಿದೆ. ಗೋವರ್ಧನ ಪೂಜೆ ಎಂದೇ ಕರೆಯಲಾಗುವ ಗೋಪೂಜೆಯ ದಿನದಂದು ನಾವು ತಾಯಿ ಎಂದು ಪೂಜಿಸುವ ಗೋವುಗಳನ್ನು ಮತ್ತು ಅದರ ಕರುಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಈ ದಿನ ನಾವು ಗೋವುಗಳನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದಂದು ಹಲವೆಡೆ ಶ್ರೀಕೃಷ್ಣನನ್ನು ಕೂಡ ಪೂಜಿಸಲಾಗುತ್ತದೆ. ನೋಡಿದ್ರಲ್ಲ ಗೋಪೂಜೆಯನ್ನು ಮಾಡುವ ವಿಧಾನ, ಶುಭ ಮುಹೂರ್ತ ಮತ್ತು ಗೋಪೂಜೆಯನ್ನು ಏಕೆ ಮಾಡುತ್ತಾರೆ, ಗೋಪೂಜೆಯನ್ನು ಮಾಡುವಾಗ ಪಾಲಿಸಬೇಕಾದಂಥ ನಿಯಮಗಳು ಯಾವುವು ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.